ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತಿಗೆ ಏನು Mysuru University P G admission C E T date ಮುಕ್ತಾಯವಾಗಿದೆ. ಸರಿನಾ? ಸುಮಾರು ಜನ ಅಪ್ಲೈ ಮಾಡಿದಿರಾ. ಅದಾದ್ಮೇಲೆ ಇನ್ನೂ ಕೂಡ ಕೆಲವರು ಹಾಲ್ ಟಿಕೆಟ್ ಬಂದಿಲ್ಲ, ಏನ್ ಮಾಡೋದು, ಹಾಲ್ ಟಿಕೆಟ್ ಇನ್ನೂ ಬಿಟ್ಟಿಲ್ಲ, ಏನ್ ಮಾಡ ಏನ್ ನಿಮ್ಮ ಅಡ್ಮಿಷನ್ಗೆ P G C E T fees ಕಟ್ಟಿದ್ರಲ್ಲ, ಅದ್ರದ್ದು ರೆಸಿಪ್ಟ್ ಇದ್ರೆ ಸಾಕು. ಅದಾದ್ಮೇಲೆ ಏನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ಮೂರು ದಿನ ಎಕ್ಸಾಮ್ ಅಂತ ಅನೌನ್ಸ್ ಆಗಿದೆ. ಯಾರಾದರೂ ನಿಮ್ಮ P G six sem exam ಇದ್ದರೆ, U G six sem exam ಇದ್ದರೆ, ಅವತ್ತು ಡೇಟ್ ಇದ್ರೆ ಮೆಸೇಜ್ ಮಾಡಿ ಅಂತ ಹೇಳಿದ್ದೆ. ಸುಮಾರು ಜನ ಮೆಸೇಜ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿಲೂ ಅದೇ ಇದೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ನಾನು ಒಂದು ಮೇಲ್ ಹಾಕ್ತೀನಿ, ಸರಿನಾ? ಒಬ್ಬರು ಮೇಲ್ ಮಾಡಿದ್ದಾರೆ, ಆ ಥರ ಮೇಲ್ ಮಾಡೋಕ್ಕೆ ಟ್ರೈ ಮಾಡಿ, ಆಯಿತಾ? ಎಲ್ಲರೂ ಮೇಲ್ ಮಾಡಿದ್ರೆ ಅವ್ರಿಗೇನೋ ಅರ್ಥ ಆಗುತ್ತೆ ಅಂತ ನನಗೆ ಗೊತ್ತಿರೋ ಪ್ರಕಾರ ಪೋಸ್ಟ್ಪೋನ್ ಮಾಡೇ ಮಾಡ್ತಾರೆ. ಆದರೆ ನಾವು ನಮ್ಮ ಮುನ್ನೆಚ್ಚರಿಕೆಗಾಗಿ ಮೇಲ್ ಮಾಡಿರೋಣ. ಈ ಥರ ಮೇಲ್ ಮಾಡಿ. ಆಮೇಲೆ ನಿಮಗೆ ಯೂನಿವರ್ಸಿಟಿದು ಯಾವುದೇ ಸಂಪರ್ಕ ಬೇಕಾಗಿರೋದು ಅಂದರೆ ಇಲ್ಲೊಂದು ಲೀಸ್ಟ್ ಹಾಕ್ತೀನಿ, ನೋಡ್ಕೊಳ್ಳಿ. ನಂಬರು ಮತ್ತು ಮೇಲ್ಗಳೆಲ್ಲ ಸಿಗುತ್ತೆ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ, ಪೇಮೆಂಟ್ ಡಿಪಾರ್ಟ್ಮೆಂಟ್ ರಿಕ್ವೈರಲ್ಲಿ ನೀವು ಏನಾರು ಕಾಂಟ್ಯಾಕ್ಟ್ ಮಾಡಬೇಕು ಅಡ್ಮಿಷನ್ ಸಂಬಂಧಪಟ್ಟಂಗೆ, ಈ ರೀತಿ ಸುಮಾರು ಏನು ನಿಮ್ಮಲ್ಲಿ ಗೊಂದಲ ಇರುತ್ತಲ್ಲ, ಅದ್ರ ಬಗ್ಗೆ ನೀವು ಏನು ಎನ್ಕ್ವೈರಿ ಮಾಡಬೇಕು ಅಂದರೆ ಈ ನಂಬರ್ಗಳು ನಿಮಗೆ ಯೂಸ್ ಆಗುತ್ತೆ, ಅದನ್ನು ಬಳಸ್ಕೊಳ್ಳಿ. ಅದಾದಮೇಲೆ ಏನೇನನ್ನ ರೆಡಿ ಮಾಡ್ಕೊಬೇಕು, ಸಿ ಇ ಟಿ ಬರೀತೀರಾ ಅದೆಲ್ಲ ಆ ಕಡೆ, ನೀವು ಡಾಕ್ಯುಮೆಂಟ್ಗಳನ್ನ ಸುಮಾರು ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಸಡನ್ ಆಗಿ ನೀವು ಆ ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಕೆಲವರು ಕೋಟಾಗಳನ್ನ ಬಯಸ್ತಿರಲ್ಲ, ಅವರು ಆ ಕೋಟಾಗೆ ಸಂಬಂಧಪಟ್ಟಂತ ಸರ್ಟಿಫಿಕೇಟ್ಗಳನ್ನ ಇಟ್ಕೋಬೇಕಾಗಿರುತ್ತೆ. ಸುಮಾರು ಜನ ಹಳ್ಳಿ ಸೈಡಲ್ಲಿ ಓದಿರೋರು ಬರ್ತಾ ಇದ್ದೀರಾ, ನೀವು ಕೋಟಾ ಅಪ್ಲೈ ಆಗಬೇಕು ನಿಮ್ಗೆ ಅಂದ್ರೆ ಮಿನಿಮಮ್ ಎಂಟು ವರ್ಷದ ನೀವು ಗ್ರಾಮೀಣ ಕೋಟದಲ್ಲಿ ಓದಿರ್ಬೇಕು, ಸರಿನಾ? ಅದಕ್ಕೋಸ್ಕರ ನೀವು ಎಂಟು ವರ್ಷ ಗ್ರಾಮೀಣ ಓದಿರೋದನ್ನ ನಿಮ್ಮ ಹೆಡ್ ಮಾಸ್ಟರ್ ಹತ್ರ ಸೈನ್ ಮಾಡಿಸ್ಕೊಂಡು, ಆಮೇಲೆ ಬಿ ಒ ಹತ್ರ ಸೈನ್ ಮಾಡಿಸ್ಕೊಂಡು ಬರಬೇಕು. ಅದಾದ್ಮೇಲೆ ಏನು ಕನ್ನಡ ಮಾಧ್ಯಮ ಕೂಡ ಎಂಟು ವರ್ಷ ಓದಿರ್ಬೇಕು. ಎಂಟು ವರ್ಷ ಇದ್ರೆ ಮಾತ್ರ ಅದು ವ್ಯಾಲಿಡ್ ಅಂತ ತಗೋತಾರೆ. ಏಳು ವರ್ಷ ನೀವು ಓದಿದ್ರು ಅದನ್ನ ವ್ಯಾಲಿಡ್ ಅಂತ ತಗೊಳಲ್ಲ. ಒಟ್ಟು ಎಂಟು ವರ್ಷ ಓದಿರುವಂತ ಎರಡು ಸರ್ಟಿಫಿಕೇಟ್ನ ನೀವು ಪ್ರಿನ್ ಹೆಡ್ ಮಾಸ್ಟರ್ ಮತ್ತೆ ಬಿ ಒ ಹತ್ರ ಸೈನ್ ಮಾಡಿಸ್ಕೊಂಡಿರ್ಬೇಕು. ಅದಾದ್ಮೇಲೆ ಈ ಯಾರ್ಯಾರು N S S, N C C quota, sports ಕೋಟಾದಲ್ಲಿ ಅಪ್ಲೈ ಮಾಡಬೇಕು ಅನ್ಕೊಂಡಿದ್ರೆ, ಸ್ಪೋರ್ಟ್ಸ್ ಕೋಟಾದಲ್ಲಿ ಸ್ಟೇಟ್ ಲೆವೆಲ್ ಮತ್ತೆ ಅದಕ್ಕಿಂತ ಮೇಲ್ಗಡೆ ಇರುವಂಥ ಸರ್ಟಿಫಿಕೇಟ್ಗಳು ವ್ಯಾಲಿಡ್ ಆಗುತ್ತೆ. ಅದಾದ್ಮೇಲೆ ಏನು N S S, N C C ಸರ್ಟಿಫಿಕೇಟ್ಗಳನ್ನ ಈಸ್ಕೊಳ್ಳಿ. ಯಾಕಂದ್ರೆ ಕೊಡ್ತಾರೆ, ಕೆಲವು ಎರಡು ಕ್ಯಾಂಪ್ ಆಗಿದ್ರೆ ಕೊಡ್ತಾರೆ, ಹೋಗಿ ಈಸ್ಕೊಳ್ಳಿ. ಅದಾದ್ಮೇಲೆ ನಾನು ಕಳೆದ ವಿಡಿಯೋದಲ್ಲಿ ಒಂದು ವಿಷಯ ಹೇಳಬೇಕಾಗಿತ್ತು. ಯಾರು ಹೋದ ವರ್ಷ ಡಿಗ್ರಿ ಮುಗಿಸಿ ಈ ವರ್ಷ ನಾನು ಪಿ ಜಿ ಅಡ್ಮಿಷನ್ ಬರಿತಾ ಇದ್ದೀನಿ ಅಂದರೆ ನೀವು ಒಂದು ಸ್ವಲ್ಪ ಜಾಸ್ತಿ ಓದಬೇಕು. ಯಾಕಂದರೆ ನಿಮಗೆ ಮೂರು ಪರ್ಸೆಂಟ್ ಏನು ಪೆನಾಲ್ಟಿ ಇರುತ್ತೆ. ನೀವು ಟೋಟಲ್ ಎಲ್ಲ ಸೇರಿ ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ತೊಗೊಂಡ್ರಿ ಅಂದರೆ ಅದರಲ್ಲಿ ಮೂರು ಪರ್ಸೆಂಟ್ನ ಅವರು ಡಿಡಕ್ಟ್ ಮಾಡ್ತಾರೆ, ಕಡಿತ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ಜಾಸ್ತಿ ಓದಬೇಕಾಗುತ್ತೆ. ಅದಾದಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಡೇಟ್ನ ಇವಾಗಲೇ ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದರೆ ಇನ್ಕಮ್ ಸರ್ಟಿಫಿಕೇಟ್ ಸಡನ್ನಾಗಿ ಒಂದು ದಿನಕ್ಕೆ ಸಿಗೋ ಅಂಥ ವಸ್ತು ಅಲ್ಲ. ಈಗ ಸದ್ಯಕ್ಕೆ ಒಂದು ವಾರ ಅಂತೂ ಬೇಕೇ ಬೇಕು. ಅದಕ್ಕೋಸ್ಕರ ನೀವು ಇನ್ಕಮ್ ಸರ್ಟಿಫಿಕೇಟ್ ಡೇಟ್ ಆಗೋಗೋ ಟೈಮಲ್ಲಿ ಇದೆಯಾ ಅಂತ ಒಂದು ನೋಡ್ಕೊಳ್ಳಿ. ಅದಾದಮೇಲೆ ಇನ್ನು ಕೆಲವರು ಏನು ಸಿಲೆಬಸ್ ಸಿಗುತ್ತಾ, ಕ್ವಶನ್ ಪೇಪರ್ ಅದೆಲ್ಲ ವೆಬ್ಸೈಟಲ್ಲೇ ಈಗ ಸಿಗ್ತಾ ಇದೆ. ದಯವಿಟ್ಟು ನೋಡ್ಕೊಂಡು ಪ್ರಿಪೇರ್ ಆಗಿ. ಸಿ ಇ ಟಿ ಎಕ್ಸಾಮ್ ಯಾವಾಗ ಮಾಡ್ತಾರೆ, ಪೋಸ್ಟ್ಪೋನ್ ಆಗ್ಬೋದು. ಯಾಕಂದರೆ ನೀವೆಲ್ಲ ಮೇಲ್ ಮಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ರಿಗೂ ಗಮನದಲ್ಲಿರುತ್ತೆ, ಬಟ್ ನೀವು ಪೋಸ್ಟ್ಪೋನ್ ಮಾಡ್ಬೋದು, ಆಯಿತಾ? ದಯವಿಟ್ಟು ಎಲ್ಲರೂ ಅದಕ್ಕೆ ಮೇಲ್ ಮಾಡಿ, ಇಲ್ಲಿ ಹಾಕಿರ್ತೀನಿ ಆಗಲೇ ತಿಳಿಸ್ದ ಹಾಗೆ. ಇದೇ ರೀತಿ ಏನು Mysore university P G admission ಬಗ್ಗೆ ಏನೇ ಮಾಹಿತಿ ಬಂದರೂ ಬೇಕು ಅಂದರೂ ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಡಾಕ್ಯುಮೆಂಟ್ಗಳೆಲ್ಲ ಈಗಲೇ ರೆಡಿ ಮಾಡ್ಕೊಳ್ಳಿ. ಆ ಟೈಮಲ್ಲಿ ಸಡನ್ನಾಗಿ ಅವ್ರು ಯಾವಾಗ ಹೇಳ್ತಾರೋ ಅವಾಗ ಸಡನ್ನಾಗಿ ನೀವು ಅದನ್ನು ಮಾಡ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗಲಿಂದನೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ, ಆಯಿತಾ? ಏನು ನಮ್ಮ Mysuru university P G admission ಬಗ್ಗೆ ಯಾವುದೇ ಮಾಹಿತಿ ಬೇಕಾದರೂ ನಮ್ಮ ಆವಾಸ ಕ್ರಿಯೇಷನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.